ಈಗ gangubai hanagal ಅವರ ಹೆಸರು ಕೊನೆಯವರೆಗೂ ಉಳಿಬೇಕು, ಅವರ ಗಾಣೆ ಬೆಳಿಬೇಕು, ಅವರ ಸಂಪ್ರದಾಯ ಘರಾಣೆ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಈಗ ಗಂಗೂಬಾಯಿ ಯೂನಿವರ್ಸಿಟಿ ಅಂಥೇಳಿ ಇನ್ಸ್ಟಿಟ್ಯೂಷನ್ ತೆಗೆದು ಅದು ಅದನ್ನು ಶುರು ಮಾಡಿದರು ಹುಬ್ಬಳ್ಳಿಯಲ್ಲಿ. ಅದು ಬಂದಾಗ್ತದೆ ಅಂತ ನನಗೂ ಒಂದು ಸ್ವಲ್ಪ ನ್ಯೂಸ್ ಬಂದು ಮನಸ್ಸಿಗೆ ಬೇಜಾರು ಆಯಿತು. ಯಾಕಂದರೆ ಇದು ಯಾವುದೋ ಒಂದು ದಿವಸ ಒಂದು ಸಂಸ್ಥೆ ಹುಟ್ಕೊಂತು, ಒಂದು ಸಂಸ್ಥೆ ಕ್ಲೋಸ್ ಆಯಿತು ಅಂತಲ್ಲ. ಇದನ್ನು ಕ್ಲೋಸ್ ಮಾಡುವಾಗ ಅಲ್ಲಿ ಗಂಗೂಬಾಯಿಯವ್ರ ಹೆಸರಿದೆ, ಅವರ ಆಶೀರ್ವಾದ ಇದೆ, ಅವರ ಹೆಸರಲ್ಲಿ ಮಾಡಿದಂಥ ಪುಣ್ಯ ಭೂಮಿಗೆ ಅವರ ಆಶೀರ್ವಾದ. ಅದನ್ನು ಮ- ಮುಚ್ಚೋದು ಅಷ್ಟು ಯಾಕೋ ನನಗೆ ಮನಸ್ಸಿಗೆ ಬರೋದಿಲ್ಲ. ಯಾಕಂದರೆ ಈಗಾಗಲೇ ಸ್ಟಾಫ್ ಇದ್ದಾರೆ, ಆರ್ಟಿಸ್ಟ್ ಇದ್ದಾರೆ, ಅವ್ರಿಗೆ ಅವ್ರ ಫೈನಾನ್ಷಿಯಲ್ ಬಜೆಟ್ನಲ್ಲಿ ಅವ್ರು ಏನು ಬೇಕಾದರೂ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇದೆ. ಇದು ಕಲೆ ಸಂಸ್ಥೆ, ಯಾವುದೋ ಒಂದು ಸಂಸ್ಥೆ ಉಟ್ಕೊಂಡು ಕ್ಲೋಸ್ ಆಯಿತು ಅಂತ ಬೇರೆ. ಇದು ಕಲೆ ಸಂಸ್ಥೆ ಮತ್ತು ಪ್ರಸಿದ್ಧ ಕಲಾವಿದರ ಹೆಸರಿಂದ ಇರೋದರಿಂದ ಇದನ್ನು ಮುಚ್ಚೋದು ಅಷ್ಟು ಸರಿ ವ್ಯವಸ್ಥೆ ಅಲ್ಲ. ಏನಾದರೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹಿಂದೆ ಮುಂದೆ ಮಾಡಿ ಆ ಸಂಸ್ಥೆ ಆ ಜಾಗ ಜೀವಂತ ಇಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ.
ಈಗ ಇದನ್ನು ಒಂದು ಲಾಭ ನಷ್ಟದ ದೃಷ್ಟಿಯಿಂದ ನೋಡೋದಕ್ಕಿಂತ ಇದು ಒಂದು ಸರ್ಕಾರ ತಮ್ಮ ಸ್ವಂತದ ಜವಾಬ್ದಾರಿ, ಕಲೆ, ಸಂಸ್ಕೃತಿ ಇತ್ಯಾದಿಗಳನ್ನು ಬೆಳೆಸುವಂತಹ, ಪೋಷಣೆ ಮಾಡುವಂತಹ ಜವಾಬ್ದಾರಿ ಸರ್ಕಾರದ್ದು ಅನ್ನೋದನ್ನು ಒಂದು ರಾಜಧರ್ಮ ಅಂತ ನನಗನ್ಸುತ್ತೆ. ಹಾಗಾಗಿ ಹಿಂದೆ ಕೂಡ ನೀವು ಎಲ್ರಿಗೂ ಗೊತ್ತಿದೆ, ಹಿಂದೆ ಕೂಡ ಅನಾದಿ ಕಾಲದಿಂದ ಭಾಳಷ್ಟು ರಾಜರು ಎಲ್ಲರೂ ಪೋಷಣೆ ಮಾಡ್ಕೊಂಡೇ ಬಂದಿದ್ದಾರೆ. ನಮ್ಮ ದೇಶದಲ್ಲಿ ಈ ಸಂಗೀತಕ್ಕೆ, ಕಲೆಗೆ ವಿಶೇಷ ಮಹತ್ವ ಇದೆ. ಹಾಗಾಗಿ ಇದನ್ನು ಮುಚ್ಚೋದು ಅಷ್ಟು ಸಮಂಜಸ ಅಲ್ಲ.